ನಮಸ್ಕಾರ, ನಾನು ಶುಭಾ. Bhindi ಒಂದಿದ್ರೆ ಸಾಕು, ನೀವು ಗೋಡೆಗೆ ಮೊಳೆ ಹೊಡೆಯೋ ಅಷ್ಟಿಲ್ಲ ಅಂತ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಮೊದಲನೇ ಟಿಪ್ಸು, ನಾವು ಶೆಲ್ಲೋ ಟೇಪಲ್ಲಿ ಲಾಸ್ಟ್ ಎಡ್ಜಸ್ ಸಿಕ್ಕೋದೇ ಇಲ್ಲ. ನೀವೇನು ಮಾಡಬೇಕಂದ್ರೆ ಲಾಸ್ಟ್ ಎಡ್ಜಸ್ ಸ್ವಲ್ಪ ಕಟ್ ಮಾಡ್ಕೊಬಿಡ್ತೀರಲ್ಲ, ನಿಮಗೆ ಗೊತ್ತಾಗಲಿ ಅಂತ ಒಂದು ಈ ಥರ ಬಿಂದಿನ ಹಿಂಗಿಟ್ಬಿಡಿ, ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಮತ್ತು ನಿಮಗೆ ಬೇಕಾದಾಗ ಇದನ್ನು ತೆಗೆದುಬಿಟ್ಟು ಸೈಡ್ಗೆ ಇಟ್ಬಿಡಿ. ಮತ್ತು ಶೆಲ್ಲೋ ಟೇಪ್ ನೋಡಿ, ಲಾಸ್ಟ್ ಎಡ್ಜಸ್ಸು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಮತ್ತು ಸೇಮ್ ಎಷ್ಟು ಲಾಸ್ಟ್ ಎಡ್ಜಸ್ ನಿಮ್ಗೆ ಗೊತ್ತಾಗಬೇಕಂತ ಅದ್ರ ಮೇಲೆ ಮತ್ತೆ ಬಿಂದಿನ ಇಟ್ಬಿಟ್ರೆ ನಿಮಗೆ ತುಂಬ ಸುಲಭವಾಗಿ ಗೊತ್ತಾಗುತ್ತೆ ಈ ಟ್ರಿಕ್ಸಿಂದ. ಟ್ರೈ ಮಾಡಿ ನೋಡಿ ಬೇಕಂದರೆ. ಸೆಕೆಂಡ್ ಟಿಪ್ಸು, ನಮಗೆ ದಾರಗಳು ಈ ಥರ ಇಟ್ಬಿಡ್ತೀವಿ, ಲಾಸ್ಟ್ ಎಡ್ಜಸ್ ಸಿಕ್ಕೋದೇ ಇಲ್ಲ, ಒಂದಕ್ಕೊಂದು ಗಂಟಾಗ್ತಾನೂ ಇರುತ್ತಲ್ವ. ಜಾ ದಾರಗಳೆಲ್ಲ ಜಾಸ್ತಿ ಇದ್ದಾಗ ನೀವು ದಾರದ ಲಾಸ್ಟ್ ಎಡ್ಜಸ್ಗೆ ಏನು ಮಾಡಬೇಕು, ಈ ಥರ ಚಿಕ್ಕ ಸ್ಟಿಕ್ಕರ್ ಇರುತ್ತಲ್ಲ, ಇದನ್ನು ಮೆಸ್ಬಿಡಿ. ನೋಡಿ, ಲಾಸ್ಟ್ ಎಡ್ಜಸ್ಗೆ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ಥರ ಎಲ್ಲ ದಾರಗಳಿಗೂ ಸೇಮ್ ಇದೇ ಥರ ಮಾಡಿ ತಿಕ್ಕಿದ್ರೆ ಅಂದರೆ ಗಂಟು ಬೀಳಲ್ಲ. ಮೂರನೇ ಟಿಪ್ಸು, ನೀವು ಪೊರ್ಕೆಯಲ್ಲಾಗಲಿ ಇಲ್ಲ ಗೂಡು ತೆಗಿಯೋ ಕಡ್ಡಿಯಲ್ಲಾಗಲಿ ಒಂದು ಕಡ್ಡಿ ಕಟ್ ಮಾಡ್ಕೊಬಿಡಿ. ಇದನ್ನು ಸ್ವಲ್ಪ ಹಿಂಗೆ ಬೆಂಡ್ ಮಾಡಿಬಿಟ್ಟು Bhindi ಹಾಕ್ಕೊಬಿಡಬೇಕು. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ Bhindi ಹಾಕ್ಬಿಟ್ಟು ಫಸ್ಟು ಸೂಜಿನ ಹಾಕಿ ನೋಡಿ, ಮತ್ತು ಆ ಗ್ಯಾಪ್ ಇದೆಯಲ್ಲ ಇದ್ರೊಳಗಡೆ ದಾರಾನ ಹಾಕ್ಬಿಟ್ಟು ನೀವು ಸುಮ್ಮನೆ ಸೂಜಿನ ಹಿಂಗೆ ಎಳ್ದಿದ್ದೀರಂತಂದರೆ ತುಂಬ ಸುಲಭವಾಗಿ ಸೂಜಿ ಒಳಗಡೆಗೆ ದಾರ ಬಂದುಬಿಟ್ಟಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ತುಂಬ ಈಸಿ ಟ್ರಿಕ್ಸು. ಈ ಥರ ನೀವು ಮಾಡಿ ಇಟ್ಕೊಬಿಟ್ಟಿದ್ದೀರಂದರೆ ನಮಗೆ ಸೂಜಿಗೆ ದಾರ ಹಾಕೋದೇ ಕಷ್ಟ ಅಂದ್ಕೊಳ್ಳೋರು ಈ ಟ್ರಿಕ್ಸ್ ಟ್ರೈ ಮಾಡಿ. ನಾಲ್ಕನೇ ಟಿಪ್ಸು, ಒಂದೊಂದು ಸತಿ ಟೀ ಶರ್ಟ್ಗೆ ಏನಾಗಿರುತ್ತೆ, ಈ ಥರ ಜಿರಳೆನೋ ಏನಾದರೂ ಕಚ್ಚಿರುತ್ತೆ, ಇಲ್ಲ ಚಿಕ್ಕ ಚಿಕ್ಕ ಹೋಲ್ ಥರ ಆಗಿಬಿಟ್ಟಿರುತ್ತೆ. ಇದನ್ನು ಹೊಲಿಯೋಕ್ಕೂ ಆಗಲ್ಲ, ಜಾ ತುಂಬ ಚಿಕ್ಕದಾಗಿದೆಯಲ್ವಾ. ವೇಲ್ಗಾಗಲಿ ಬಿಡಿ, ಸೀರೆಗಾಗಲಿ ಇಲ್ಲ ಟೀ ಶರ್ಟ್ಗೆ ಯಾವುದಕ್ಕೆ ಆಗಲಿ, ಅಕಸ್ಮಾತ್ ಚಿಕ್ಕದಾಗಿದೆ ಹೋಲು ಅಂದರೆ ನೀವು ತಿರುಗಿಸ್ಬಿಟ್ಟು ಒಂದು ಈ ಥರ Bhindi ನಿಕ್ಬಿಡಬೇಕು. ನೋಡಿ, ಆ ಎಲ್ಲಿ ಹೋಲ್ ಇದೆಯೋ ಅಲ್ಲಿ ಕರೆಕ್ಟಾಗಿ ಇಟ್ಬಿಟ್ಟು ಎಲ್ಲನೂ ಒಂದು ಕಡೆಗೆ ಹಿಂಗೆ ಸೇರಿಸಿ, ನಾನು ಬೆರಳಲ್ಲಿ ಹಿಂಗೆ ಅಂತ ಇದ್ದೀನಲ್ಲ, ಸೇಮ್ ಹಿಂಗೆ ಸೇರಿಸ್ಬಿಟ್ಟಿದ್ದೀರಂದರೆ ನೋಡಿ, ತಿರುಗಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ, ಮತ್ತೆ ನಿಮಗೆ ಆ ಹೋಲ್ ಕಾಣಿಸಲ್ಲ ಈ ಥರ ಮಾಡಿಬಿಟ್ಟಿದ್ದೀರಂದರೆ. ಐದನೇ ಟಿಪ್ಸು, ಜರಡಿ ಒಂದೊಂದು ಸತಿ ಹೋಲ್ ಬಿದ್ದೋಗಿರುತ್ತೆ. ನೋಡಿ, ನಮ್ಮದು ಜರಡಿ ಒಂದು ಕಡೆ ಸ್ವಲ್ಪ ಹೋಲ್ ಬಿದ್ದೋಗಿದೆ. ನಾವು ಜರಡಿ ಹಿಡಿದು ಅದರೊಳಗಡೆಯಿಂದ ಎಲ್ಲ ಬಂದುಬಿಡುತ್ತಲ್ಲ ಆ ಹೋಲ್ ಒಳಗಡೆಯಿಂದ. ನೀವೇನು ಮಾಡಬೇಕಂದ್ರೆ ಜರಡಿ ಎಲ್ಲಿ ಹೋಲ್ ಇರುತ್ತೋ ಅಲ್ಲಿ ಕರೆಕ್ಟಾಗಿ ಬಿಂದಿನ ಇಟ್ಬಿಡಿ. ಮತ್ತೆ ಯೂಸ್ ಮಾಡಿದ್ದೀರಂತಂದರೆ ತುಂಬ ನೀಟಾಗಿರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಈ ಥರ ಮಾಡೋದ್ರಿಂದ. ಆರನೇ ಟಿಪ್ಸು, ನಾವು ಸೀರೆ ಒಂದೊಂದು ಸೀರೆಗೆ ಏನಾಗುತ್ತೆ, ನಾವು ಸೇಫ್ಟಿ ಪಿನ್ ಹಾಕ್ತೀವಿ. ಸೇಫ್ಟಿ ಪಿನ್ ಹಾಕಿದ ತಕ್ಷಣ ಆ ಸೀರೆ ತುಂಬ ಸ್ಮೂತಾಗಿದ್ದರೆ ಆ ಸೇಫ್ಟಿ ಪಿನ್ ಹೋಗಿ ಅದರೊಳಕ್ಕೆ ಸೇರ್ಕೊಬಿಡುತ್ತೆ, ಮತ್ತು ಸೀರೆ ಕೂಡ ಹರಿದೋಗುತ್ತೆ ಒಂದೊಂದು ಟೈಮ್, ಮತ್ತು ಹೋಲ್ ಬಿದ್ದೋಗುತ್ತೆ. ನೀವು ಯಾವತ್ತೇ ಆಗಲಿ ಸೇಫ್ಟಿ ಪಿನ್ ಹಾಕ್ಕೊಳ್ಳೋ ಫಸ್ಟು ಈ ಥರ ಸ್ಮೂತ್ ಸೀರೆಗಳಿಗೆ ಒಂದು ಬಿಂದಿನ ಹಾಕ್ಬಿಟ್ಟು ಮತ್ತೆ ಸೇಫ್ಟಿ ಪಿನ್ ಹಾಕ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಸೀರೆ ಒಳಗಡೆಗೆ ಹೋಗಿ ಸೇರ್ಕೊಬಿಡೋದಿಲ್ಲ ಸೇಫ್ಟಿ ಪಿನ್ನು.
ನೋಡಿ, ತೋರಿಸ್ತಾ ಇದ್ದೀನಿ. ಏಳನೇ ಟಿಪ್ಸು, ನಾವು ಬಿಂದಿ ಪ್ಯಾಕೆಟ್ಸ್ನ ಬಿಸಾಕ್ಬಿಡ್ತೀವಲ್ಲ, ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಬಿಂದಿ ಪ್ಯಾಕೆಟು ಒಂದು ಸೈಡ್ ಏನು ಮಾಡಬೇಕಂದ್ರೆ ಶೆಲೋ ಟೈಪ್ ಮೆಸ್ಬಿಡಿ, ಸೇಮ್ ನಾನು ಮೆಚ್ಚಿದಂಗೆ. ಮತ್ತು ನಿಮ್ಮದು A T M card, PAN card, ಇಲ್ಲ ವಿಸಿಟಿಂಗ್ ಕಾರ್ಡ್ಸು, ನಿಮ್ಮ ಅಮೌಂಟು ಏನನ್ನ ನಿಮಗೆ ಇವಾಗ ನಾವೇನು ಮಾಡ್ತೀವಿ, ಒಂದೊಂದು ಒಂದೊಂದು ಕಡೆ ಇಟ್ಬಿಡ್ತೀವಿ, ಮತ್ತು ಎಲ್ಲನ ಹೋದಾಗ ನಮ್ಮ ಪರ್ಸಲ್ಲಿ ಸಿಕ್ಕಲ್ಲ. ನೀವೇನು ಮಾಡಬೇಕಂದ್ರೆ ನಿಮಗೆ ಬೇಕಾಗಿರೋದನ್ನೆಲ್ಲ ಇದ್ರೊಳಗಡೆ ಇಟ್ಬಿಟ್ಟು ನಿಮ್ಮ ಪರ್ಸ್ ಒಳಗಡೆ ಇಟ್ಬಿಡಿ. ಹಿಂಗೆ ಇಡೋದ್ರಿಂದ ಏನಾಗುತ್ತೆ, ನಮಗೆ ಅದು ಪರ್ಸ್ ಒಳಗಡೆ ಒಂದೇ ಕಡೆ ಬಿಡುತ್ತೆ. ಎಂಟನೇ ಟಿಪ್ಸು, ಈ ಥರ ದೇವ್ರ ಫೋಟೋಗಳನ್ನು ಮೆಚ್ಚಬೇಕಂದ್ರೆ ನಿಮಗೆ ಡಬಲ್ ಟೇಪ್ ಹಂಗೆ ಬೇಕಲ್ವಾ, ಈ ಥರ ಏನು ಡಬಲ್ ಟೇಪ್ ಬೇಕಾಗಿಲ್ಲ, ಬರೀ ಸ್ಟಿಕ್ಕರ್ಸಲ್ಲೇ ನೀಟಾಗಿ ಈ ಥರ ಮೆತ್ಬಿಡ್ಬೋದು. ಮತ್ತು ಈ ಥರ ಬಾಕ್ಸ್ ಇರುತ್ತಲ್ಲ, ಇದನ್ನು ಅಷ್ಟೇ ನೀವು ಮೆಚ್ಚಬೇಕಂದ್ರೆ ಡಬಲ್ ಟೇಪ್ ಏನೂ ಇಲ್ದಿರ ಈ ಥರ ಸ್ಟಿಕ್ಕರ್ಸಲ್ಲಿ ಮೆಸ್ಬಿಟ್ಟು ನಿಮಗೆ ಏನೇನು ಇಡಬೇಕೋ ನೋಡಿ. ಮೊಳೆ ಕೂಡ ಬೇಕಾಗಿಲ್ಲ ನಿಮಗೆ, ಮೊಳೆ ಇಲ್ದಿರ ಈ ಥರ ಸ್ಟಿಕ್ಕರ್ಸಲ್ಲೇ ಮೆಸ್ಬಿಟ್ಟು ನಾನು ಮಕ್ಕಳದು ಸಾಮಾನ್ಯವಾಗಿ ಟೈ, ಬೆಲ್ಟು ಇವೆಲ್ಲ ಸಾಮಾನ್ಯವಾಗಿ ಇದರಲ್ಲಿ ಇಡ್ತೀನಿ. ಅಂದರೆ ಅವರು ಸ್ಕೂಲ್ಗೆ ಹೋಗುವಾಗ ಸಿಕ್ಕಲ್ವಲ್ಲ, ಇದರಲ್ಲೇ ಎಲ್ಲ ಇಟ್ಬಿಟ್ರೆ ನೀಟಾಗಿ ಇದರಲ್ಲೇ ಇದ್ಬಿಡುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.